ಮೈಸೂರಿನ ಸ್ಥಿತಿಗತಿಗಳೇನೇನು? ಮೈಸೂರಿನಲ್ಲಿ Congress ಗೆಲ್ಲಿಸಲಿಕ್ಕೆ ಸಿದ್ದರಾಮಯ್ಯ ರಣತಂತ್ರವನ್ನು ಹೆಣಿತಾ ಇದ್ದಾರೆ. ಎರಡು ಕ್ಷೇತ್ರಗಳಲ್ಲಿ ಇವತ್ತು CM Siddaramaiah ಸಭೆ ಮಾಡ್ತಾರೆ. ಹಲವಾರು ಜನರ ಪಟ್ಟಿ ಸಿದ್ಧವಾಗಿದೆ, Congress ಗೆ ಬರುವಂತವರ ಪಟ್ಟಿ. ಮೈಸೂರಿನ ಚಾಮರಾಜ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಸಭೆಯನ್ನು ನಡೆಸಲಾಗಿದೆ. ಇವತ್ತು ಚಾಮರಾಜನಗರ ಚಾಮರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಬಹಿರಂಗ ಸಭೆ ಇರುತ್ತೆ. ಪ್ರಚಾರ ಸಭೆಯ ನಂತರ ಪಕ್ಷ ಸೇರ್ಪಡೆ ಕಾರ್ಯಕ್ರಮ. ಈಗಾಗಲೇ ಸಾಲುಗಟ್ಟಿ ನಿಂತ್ಕೊಂಡಿದ್ದಾರೆ. ಅವರ ಪಟ್ಟಿಯನ್ನು ಕೂಡ ಕೆ ಪಿ ಸಿ ಸಿ ಬಿಡುಗಡೆ ಮಾಡಿದೆ. ಬಹಳಷ್ಟು ಜನರನ್ನ ಪಕ್ಷಕ್ಕೆ ಸೆಳೆಯುವಂಥ ಕೆಲಸ. ಸೊ ಇದು ಸಂಗತಿ. ಜೊತೆಗೇನು ಅಂತಂದರೆ ಮೂವತ್ತು ಮೂವತ್ತು ಜನ ಇವತ್ತು ಪಕ್ಷಕ್ಕೆ ಬರ್ತಾರೆ ಅನ್ನುವಂಥ ಒಂದು ನಿರೀಕ್ಷೆ ಇದೆ. ಮೂವತ್ತು ಜನ ಬೇರೆ ಬೇರೆ ಪಾರ್ಟಿಯಲ್ಲಿದ್ದಂಥವರು Congress ಕಡೆಗೆ ಬರ್ತಾ ಇದ್ದಾರೆ. ಮೈಸೂರಿನಲ್ಲಿ ಆಪರೇಷನ್ ಹಸ್ತ ಶುರುವಾಗಿದೆ. Mysore ಮತ್ತು ಚಾಮರಾಜನಗರದಿಂದ ಸರಿಸುಮಾರು ಮೂವತ್ತರಿಂದ ಐವತ್ತು ಜನ ಪಾರ್ಟಿಗೆ ಬರ್ತಾರಂತೆ. ಅದರಲ್ಲಿ ಶ್ರೀನಿವಾಸ್ ಪ್ರಸಾದ್ ಅವರ
ಅಪೂರ್ವ ಜೇನು ಸಾಕಣೆ ಮಾಡಿ ವರ್ಷಕ್ಕೆ ಐದು ಕೋಟಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಸೋದರರು ಕೂಡ ಸೇರಿದ್ದಾರೆ. ಸಿದ್ದರಾಮಯ್ಯ ಸಮ್ಮುಖದಲ್ಲೇ ಮೂವತ್ತು ಜನ ಪಕ್ಷಕ್ಕೆ ಸೇರ್ಪಡೆ ಆಗ್ತಾರೆ. ಅದರಲ್ಲಿ ಸಂಸದ ಶ್ರೀನಿವಾಸ್ ಪ್ರಸಾದ್ ಅವರ ಸೋದರ ಕೂಡ ಇರುವಂಥದ್ದು. ಸೊ ಬನ್ನಿ, ಹಾಗಾದರೆ ಇದರ ಪರಿಣಾಮಗಳೇನೇನು, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲಿಕ್ಕೆ ದಿಲೀಪ್ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ದಿಲೀಪ್, ನಾವು ನೋಡ್ತಾ ಇದ್ದೀವಿ ಒಂದು ಕಡೆಗೆ ಮೈಸೂರಿನ ಪಕ್ಕದಲ್ಲೇ ಅಂದರೆ ಡಿ ಕೆ ಸಹೋದರರ ಕ್ಷೇತ್ರದಲ್ಲಿ ಇವತ್ತು ರಣಕಹಳೆಯನ್ನು ಮೊಳಗಿಸ್ತಾ ಇದ್ದಾರೆ ಅಮಿತ್ ಶಾ. ಇನ್ನೊಂದು ಕಡೆಗೆ C M D C M ಕೂಡ ಬಹಳ ಬ್ಯುಸಿಯಾಗಿರೋದು. ಅದರಲ್ಲೂ ಸಿ ಎಂ ಮೂರು ಮೂರು ದಿವಸ ಯಾಕೆ ಬೇ Mysore ಭಾಗದಲ್ಲೇ ಬೀಡು ಬಿಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕಂದರೆ ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಪಕ್ಷ ಸೇರ್ಪಡೆ ಕಾರ್ಯಕ್ರಮ ಇದೆ, ಬಹಿರಂಗ ಸಮಾವೇಶ ಕೂಡ ಇದೆ. ಯಾವ್ಯಾವ ರೀತಿ ಸಿದ್ಧತೆಗಳಾಗ್ತಾ ಇದೆ? ನಂಬರ್ ಒನ್, ಯಾವ್ಯಾವ ನಾಯಕರು ಈ ಬೇರೆ ಬೇರೆ ಪಾರ್ಟಿಗಳನ್ನು ಬಿಟ್ಟು ಕೈ ಹಿಡಿತಾ ಇದ್ದಾರೆ?
ಖಂಡಿತವಾಗಲೂ ರಂಗನಾಥ್, ಒಂದು ರೀತಿಯಲ್ಲಿ ಸಿದ್ದರಾಮಯ್ಯನವರು ಒಂದು ರೀತಿಯಲ್ಲಿ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ ಚಾಮರಾಜನಗರದ ಮತ್ತೆ Mysore ಕ್ಷೇತ್ರವನ್ನು ಗೆಲ್ಲಲೇಬೇಕು ಅನ್ನುವಂಥ ಕಾರಣಕ್ಕೋಸ್ಕರ. ಈ ಕಾರಣದಿಂದಾಗಲೇ ಪದೇ ಪದೇ ಮೈಸೂರಿಗೆ ಬರ್ತಾ ಇರುವಂಥದ್ದು. ಇವತ್ತು ಕೂಡ ಇವರು ಮೈಸೂರಿನಲ್ಲಿ ಮತಬೇಟೆಯನ್ನ ಮುಂದುವರಿಸಿರುವಂಥದ್ದು. ಇವತ್ತು ಮೈಸೂರಿನ ಚಾಮರಾಜ ಮತ್ತೆ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಪ್ರಚಾರ ಸಭೆಯನ್ನ ಮಾಡಿಸ್ತಾ ಇರುವಂಥದ್ದು. ಅದರಲ್ಲೂ ಕೂಡ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಒಂದು ಬಹಿರಂಗ ಸಭೆ ಇದೆ. ಸಭೆಯ ನಂತರ ಪಕ್ಷಕ್ಕೆ ಸುಮಾರು ಮೂವತ್ತಕ್ಕೂ ಹೆಚ್ಚು ಜನರು ಸೇರ್ಪಡೆ ಆಗ್ತಾ ಇರುವಂಥದ್ದು. ಇಲ್ಲಿ ಪ್ರಮುಖವಾದಂಥ ವಿಚಾರ ಅಂತಂದ್ರೆ ವಿ ಶ್ರೀನಿವಾಸ್ ಪ್ರಸಾದ್ ಅವರು, BJP ಸಂಸದರಾದಂಥ ವಿ ಶ್ರೀನಿವಾಸ್ ಶ್ರೀನಿವಾಸ್ ಪ್ರಸಾದ್ ಅವರ ಸಹೋದರ ಕೂಡ ಇವತ್ತು ಸೇರ್ಪಡೆ ಆಗ್ತಾ ಇದ್ದಾರೆ. ಅದರ ಜೊತೆಗೆ ಶ್ರೀನಿವಾಸ್ ಪ್ರಸಾದ್ ಅವರ ಬೆಂಬಲಿಗರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಸೇರ್ಪಡೆ ಆಗ್ತಾ ಇರುವಂಥದ್ದು. ಈ ಕಾರಣದಿಂದಾಗಿ ಪ್ರಮುಖವಾಗಿ Mysore ಭಾಗದಲ್ಲಿ ಮತ್ತೆ ಚಾಮರಾಜನಗರ ಭಾಗದಲ್ಲಿ ದಲಿತ ಮತಗಳನ್ನ ಒಗ್ಗೂಡಿಸುವಂತ ಕೆಲಸವನ್ನ ಮಾಡ್ತಾ ಇರುವಂಥದ್ದು. ಈಗಾಗಲೇ ಹೇಳದಂತೆ ಏನು ಚಾಮರಾಜನಗರ ಮತ್ತು Mysore ಭಾಗದಲ್ಲಿ ವಿ ಶ್ರೀನಿವಾಸ್ ಪ್ರಸಾದ್ ಅವರು BJP ಗೆ ಸೇರ್ಪಡೆಯಾದ ನಂತರ ಒಂದಷ್ಟು ಮತಗಳು ವಿಭಜನೆ ಆಗಿತ್ತು. ಆ ಒಂದು ಮತಗಳನ್ನ ಒಗ್ಗೂಡಿಸುವ ಕಲ್ ಸಲುವಾಗಿ ಈ ಎಲ್ಲ ತಂತ್ರಗಾರಿಕೆಯನ್ನು ಮಾಡ್ತಾ ಇರುವಂಥದ್ದು. ಅದೇ ರೀತಿ ಪ್ರತಿಯೊಂದು ಕ್ಷೇತ್ರಗಳು ಒಂದೇ ಒಂದೊಂದು ರೀತಿಯಲ್ಲಿ ಸ್ಟ್ರಾಟಜಿಗಳನ್ನ ಮಾಡ್ತಾ ಇರುವಂಥದ್ದು. ಆ ಚಾಮರಾಜ ಕ್ಷೇತ್ರ ಆಗಿರ್ಬೋದು ಮತ್ತೆ ಚಾಮುಂಡೇಶ್ವರಿ ಕ್ಷೇತ್ರ ಆಗಿರ್ಬೋದು. ಇದರಲ್ಲಿ ಪ್ರಮುಖವಾದಂಥ ವಿಚಾರ ಅಂತಂದ್ರೆ ಚಾಮುಂಡೇಶ್ವರಿ ಕ್ಷೇತ್ರ. ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ JDS ನ ಶಾಸಕರಾದಂಥ ಜಿ ಟಿ ದೇವೇಗೌಡರು ಇದ್ದಾರೆ. ಜಿ ಟಿ ದೇವೇಗೌಡರು ಇರುವ ಕಾರಣಕ್ಕೋಸ್ಕರ ಅಲ್ಲಿ ಹೇಗೆ ಹೆಚ್ಚು ಮತಗಳನ್ನ ಲೀಡ್ ಪಡಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಸ್ಟ್ರಾಟಜಿಗಳನ್ನು ಕೂಡ ಮಾಡ್ತಾ ಇರುವಂಥದ್ದು. ಈ ಕಾರಣದಿಂದ ಅಲ್ಲಿ ಆ ಒಂದು ಕ್ಷೇತ್ರದ ಪ್ರಮುಖ ನಾಯಕರುಗಳು ಮತ್ತೆ ಮುಖಂಡರುಗಳ ಸಭೆಯನ್ನ, ಇಂಡೋರ್ ಸಭೆಯನ್ನ ಕರೆದಿದ್ದಾರೆ. ಇಲ್ಲಿ ಒಂದಷ್ಟು ನಾಯಕರುಗಳನ್ನ ಮತ್ತಷ್ಟು ನಾಯಕರುಗಳನ್ನ ಸೆಳೆಯುವ ಸಾಕಷ್ಟು ಪ್ರಯತ್ನವನ್ನ ಮಾಡ್ತಾ ಇರುವಂಥದ್ದು. ಯಾಕಂದ್ರೆ ಒಂದಷ್ಟು ನಾಯಕರುಗಳು ಏನಾದರೂ ಪಕ್ಷಕ್ಕೆ ಬಂದ್ರೆ ಬೇರೆ ನಾಯಕರು ಏನಾದರೂ ಮುನಿಸ್ಕೊಳ್ತಾರೆ. ಆ ಕಾರಣದಿಂದ ಯಾರು ಸೇರ್ಪಡೆ ಆದ್ರೆ ಹೆಚ್ಚು ಅನುಕೂಲ ಆಗುತ್ತೆ, ಮತ್ತೆ ಸೇರ್ಪಡೆ ಆಗ್ಲಿಲ್ಲ ಅಂದ್ರೆ ಯಾವ ಏನ ಮೈನಸ್ ಆಗುತ್ತೆ ಅನ್ನುವಂಥದ್ದು ಎಲ್ಲವೂ ಕೂಡ ಚರ್ಚೆ ಆಗುತ್ತೆ. ಈ ಒಂದು ಕಾರಣದಿಂದಾಗಿ ಇವತ್ತು ಸಾಕಷ್ಟು ಪ್ರಮುಖವಾದಂಥ ಸಭೆಗಳಾಗಿರುವಂಥದ್ದು, ಪಕ್ಷದ ನಾಯಕರುಗಳು ಸೇರ್ಪಡೆಯಾಗಿರುವಂಥದ್ದು. ಯಾಕಂದ್ರೆ ಚಾಮರಾಜನಗರ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನಿನ್ನೆ ಸಂಪೂರ್ಣವಾಗಿ ಸಭೆಯನ್ನ ನಡೆಸಿದ್ರು. ಅಲ್ಲಿ ಒಂದು ರೀತಿ ಭಾವನಾತ್ಮಕವಾದಂಥ ಮೆಸೇಜ್ ಅನ್ನ ಕೊಡ್ಲಿಕ್ಕೆ ಮುಂದಾಗ್ತಾ ಇರುವಂಥದ್ದು. ಎಲ್ಲೋ ಒಂದ್ ಕಡೆ ಕುರ್ಚಿ ಗಟ್ಟಿಯಾಗಿ ಉಳಿಬೇಕು ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ಹೆಚ್ಚು ಮತಗಳನ್ನ ಲೀಡ್ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಮೆಸೇಜ್ ಅನ್ನ ಕೊಡಲಿಕ್ಕೆ ಸಿದ್ದರಾಮಯ್ಯನವರು ಮುಂದಾಗಿರುವಂಥದ್ದು. ನಿನ್ನೆ ಒಂದು ವೇದಿಕೆಯಲ್ಲೂ ಕೂಡ ಈ ಒಂದು ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಅಂದ್ರೆ ನನ್ನನ್ನ ಹೆಚ್ಚು ಮತಗಳು ಕೊಟ್ಟರೆ ನನ್ನನ್ನ ಯಾರು ಮುಟ್ಟಲಿಕ್ಕೆ ಆಗುವುದಿಲ್ಲ ಅನ್ನುವಂಥದ್ದನ್ನ ಒಂದು ರೀತಿಯಲ್ಲಿ ಸ್ಪಷ್ಟ ಸಂದೇಶವನ್ನು ಕೊಟ್ಟಿರುವಂಥದ್ದು. ಇದು ಎಲ್ಲೋ ಒಂದ್ ಕಡೆ ಅವರ ಬೆಂಬಲಿಗರಿಗೆ ಒಂದು ರೀತಿಯಲ್ಲಿ ಸ್ಪಷ್ಟ ಸಂದೇಶವನ್ನು ಕೊಟ್ಟಂತಾಗುತ್ತೆ. ಈ ಮೂಲಕ ಸಿದ್ದರಾಮಯ್ಯನವರ ಮತಗಳು ಏನಿದೆ ಅದು ವಿಭಜನೆ ಆಗಬಾರ್ದು, ಎಲ್ಲೋ ಒಂದ್ ಕಡೆ ತಮ್ಮ ನಾಯಕರ ಕುರ್ಚಿಗೆ ಆಪತ್ ಬರುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಅವರು ಎಲ್ಲವೂ ಕೂಡ ಒಟ್ಟಾಗಿ ಕೆಲಸ ಮಾಡಬೇಕು ಅನ್ನುವಂಥ ಮೆಸೇಜ್ ಅನ್ನ ಕೊಟ್ಟು ಈ ರೀತಿಯಂತಹ ಭಾವನಾತ್ಮಕವಾದ ವಿಚಾರಗಳನ್ನ ಇಟ್ಟುಕೊಂಡು ಕೂಡ ಸಿದ್ದರಾಮಯ್ಯನವರೀಗ ಮುಂದೆ ಹೋಗ್ತಾ ಇರುವಂಥದ್ದು.
ಓಕೆ ಎಸ್ ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.
ರಂಗನಾಥ್.